ಕ್ಯಾಮರಾಮನ್ ಅವರೇ, ಸ್ಪ್ಲೆಂಡರನ್ನು ತೋರಿಸಿ. ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ, ನಮ್ಮ ಅಭಿಮಾನಿಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ ಕರೆಕ್ಟಾಗಿ ಕಾಣುವ ರೀತಿಯಲ್ಲಿ ತೋರಿಸಬೇಕು ನೀವು. ನಿಮಗೆ ನೋಡ್ಬೋದು, ಏನ್ರಿ ಸ್ಪ್ಲೆಂಡರ್ ಬಗ್ಗೆ ಮಾತಾಡ್ಲಿಕ್ಕೇ ಇಲ್ಲ. ನಿಮಗೆ ನೋಡ್ಬೋದು, ಶೋರೂಮಿಂದ ಇಳಿಸ್ತಾ ಇದೆ, ಒಂಚೂರು ಸ್ಕ್ರಾಚಸ್ ಇಲ್ಲ. ಏನಂತೀರ ನೀವು? FC 2027 ತನಕ ಇದೆ. ಏನಂತೀರ ನೀವು? ನಿಜವಾಗ್ಲೂ ಹಳೆ ಗಾಡಿಯಲ್ಲಿ ಬೇಕಾಗಿರೋದೇ FC. ಇದು 2027 ತನಕ FC ಇದೆ, ನಿಮಗೆ ನೋಡ್ಬೋದು. ಹಾಗಾಗಿ ಬೋರ್ಡ್ ಲೈನ್ ಕೂಡ ಇದೆ. ಏನಿದೆ, ಈ ಒಂದು ಸೀಟ್ ಕವರ್ನ ಎಲ್ದು ಎಲ್ದು ಬಿಸಾಡಿ ಒಂದು 100 ರೂಪಾಯಿ ಸೀಟ್ ಕವರ್ ಹಾಕಿ, ಮುಗೀತಲ್ಲಿಗೆ. 35,000 ರೂಪಾಯಿ ಹೇಳ್ತಾ ಇದ್ದಾನೆ, ಟೆನ್ಷನ್ ಮಾಡ್ಕೊಳ್ಬೇಡಿ ನೀವು. 35,000 ರೂಪಾಯಿ ಹೇಳ್ತಾ ಇದ್ದಾನೆ, ನಾನು ನಿಮಗೆ 35,000 ರೂಪಾಯಿ ಕೊಡ್ತಾ ಇದ್ದೇನೆ. ನಿಮಗೆ ನೋಡ್ಬೋದು, ನಿಜವಾಗ್ಲೂ CD deluxe ಬಗ್ಗೆ ನನಗೆ ತುಂಬಾ ಖುಷಿ ಆಗ್ತಿದೆ. ಯಾಕೆಂತಂದರೆ ನಿಮಗೇನೆ ನೋಡ್ಬೋದು, ದಿನದಿಂದ ದಿನಕ್ಕೆ ಡಿಮ್ಯಾಂಡ್ ಆಗ್ತಾನೆ ಹೋಗ್ತಾ ಇದೆ. ನಿಮ್ಮ ಸ್ಪ್ಲೆಂಡರ್ಗೂ HF ನೋಡಲಿಕ್ಕೇ ಸಿಗ್ತಾ ಇಲ್ಲ ನಿಮಗೆ. ನನಗೆ ತುಂಬಾ ಖುಷಿ ಆಗ್ತಿದೆ, ಯಾಕೆಂದರೆ ದಿನದಿಂದ ದಿನಕ್ಕೆ ಡಿಮ್ಯಾಂಡ್ ಆಗ್ತಾ ಇದೆ. ಏನಂತೀರ ನೀವು? ಸಿಗ್ತದೆ ನಿಮಗೆ HF ಡಿಲಕ್ಸ್ಗಳೆಲ್ಲ ಹುಡುಕಿಕೊಂಡು ಹೋಗ್ತಾರೆ. ಆದರೆ ನಾನು ಇವತ್ತು ನಿಮಗೆ ಕೊಡ್ತಾ ಇದ್ದೇನೆ ಹೀರೋ ಹೋಂಡಾ CD deluxe. ಹಾಗೆ ಹೀರೋ ಹೋಂಡಾ CD deluxe ನಾನು.